ನೀನೇ ಸಾಕಿದ ಗಿಣಿ.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ಸಾಲು ಸಾಲು ಹಿರಿಯ ನಟರು ತಮ್ಮ ಅನುಭವ ಹಾಗೂ ಪ್ರತಿಭೆಯ ಮೂಲಕ ಕನ್ನಡ ಸಿನಿಮಾಗಳಿಗೆ ಭದ್ರ ಬುನಾದಿಯನ್ನ ಹಾಕಿಕೊಟ್ಟು ಹಾಗೂ ಅವರು ಕನ್ನಡ ಸಿನಿಮಾ ರಂಗ ಹಾಗೂ ತಮ್ಮ ವೈಯಕ್ತಿಕ ಜೀವನದಿಂದ ಮರೆಯಾಗಿದ್ದಾರೆ. ಇರುವ ಬೆರಳೆಣಿಕೆಯಷ್ಟು ಹಿರಿಯ ಕಲಾವಿದರಲ್ಲಿ ಅಗ್ರಮಾನ್ಯರು ಅನಿಸ್ಕೊಳ್ಳೋರು ನಟ ಪ್ರಣಯರಾಜ. ಒಂದು ಕಾಲದಲ್ಲಿ ಪುಸ್ತಕದಲ್ಲಿ ಆತನ ಫೋಟೋವನ್ನ ಇಟ್ಕೊಳ್ತಿದ್ದಂತಹ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅವರು ಬೇರಾರು ಅಲ್ಲ, ಕನ್ನಡದ ಪ್ರಣಯರಾಜ ನಟ ಶ್ರೀನಾಥ್ರವರು. ನಟ ಶ್ರೀನಾಥ್ ಅವರ ಬಗ್ಗೆ ಬಹಳಷ್ಟು ಜನ ಕೇಳಿರ್ತೀರ. ಕನ್ನಡದ ಸಿನಿಮಾಗಳಲ್ಲಿ ಮಿಂಚಿದಂತಹ ನಟ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅವರ ಅತಿ ಅತ್ಯಂತ ಹೆಚ್ಚು ಸಿನಿಮಾಗಳು ಕೂಡ ಬಿಡುಗಡೆ ಆಗಿದ್ವು. ಸುಮಾರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟ ಶ್ರೀನಾಥ್ ರವರು ನಟಿಸಿದ್ದಾರೆ. ಇದೀಗ ನಟ ಶ್ರೀನಾಥ್ ರವರ ಬದುಕಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಈ ಸಂಚಿಕೆಯಲ್ಲಿ ನಟ ಶ್ರೀನಾಥ್ ರವರನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಕನ್ನಡ ಸಿನಿಮಾಗಳನ್ನ ಮತ್ತಷ್ಟು ಶ್ರೀಮಂತಗೊಳಿಸಿದಂತಹ ನಟ ಶ್ರೀನಾ ಶ್ರೀನಾಥ್ ರವರಿಗೆ ನಾವೆಲ್ಲರ ಪರವಾಗಿ ಶುಭ ಕೋರೋಣ. ಸ್ನೇಹಿತರೆ, ನಟ ಶ್ರೀನಾಥ್ ರವರು ಸಾವಿರದ ಒಂಬೈನೂರ ನಲವತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರಂದು ಮೈಸೂರಿನಲ್ಲಿ ಜನಿಸ್ತಾರೆ. ಹಾಗೆ ಇವರ ಮೂಲ ಹೆಸರು ನಾರಾಯಣ ಸ್ವಾಮಿ ಅಂತ. ಇವರ ತಂದೆ ರಾಮಸ್ವಾಮಿ ಶಾಸ್ತ್ರಿ ಹಾಗೂ ತಾಯಿ ಲಲಿತಾ. ಇವರು ಸಿನಿಮಾ ರಂಗಕ್ಕೆ ಕಾಲಿಟ್ಟದ್ದು ಹೆಸರುವಾಸಿ ಪಡೆದಂತಹ ಒಬ್ಬ ದೊಡ್ಡ ನಿರ್ದೇಶಕನ ಕಡೆಯಿಂದ. ಅವರು ಬೇರಾರು ಅಲ್ಲ, ಕನ್ನಡ ಸಿನಿಮಾ ರಂಗದಲ್ಲಿ ಅತ್ಯಂತ ಪ್ರಖ್ಯಾತರಾಗಿದ್ದಂತಹ ಪುಟ್ಟಣ್ಣ ಕಣಗಾಲ್ರವರ ಸಿನಿಮಾ ಮೂಲಕ ಇವರು ಮೊದಲಿಗೆ ರಂಗಭೂಮಿ ಪ್ರವೇಶ ಮಾಡ್ತಾರೆ. ರಂಗಭೂಮಿಯ ನಂಟು ಬೆಳೀತಾ ಬೆಳೀತಾ ಇವರು ಲಗ್ನ ಪತ್ರಿಕೆ ಎನ್ನುವಂತಹ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರದ ಮೂಲಕ ಬೆಳ್ಳಿ ತೆರೆಗೆ ಕಾಣಿಸ್ಕೊಳ್ತಾರೆ. ನಂತರ ಮಧುರ ಮಿಲನ ಸಿನಿಮಾ, ಶುಭಮಂಗಳ ಸಿನಿಮಾಗಳ ಮೂಲಕ ಶ್ರೀನಾಥ್ ರವರು ಕನ್ನಡ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ತಾರೆ. ಹಾಗೂ ಅವರ ಪೂರ್ಣ ಪ್ರಮಾಣದ ನಟನಾಗಿ ಅಭಿನಯಿಸಿದಂತಹ ಶುಭಮಂಗಳ ಸಿನಿಮಾ ಅವರಿಗೆ ದೊಡ್ಡ ಹಿಟ್ಟನ್ನ ತಂದುಕೊಡುತ್ತೆ. ಸಿನಿಮಾದಲ್ಲಿ ಆರತಿ ಅವರದು ಲೀಡ್ ಕ್ಯಾರೆಕ್ಟರ್ ಆಗಿರುತ್ತೆ. ಹಾಗೆ ಅದರಲ್ಲಿ ಅಂಬರೀಷ್ ಮತ್ತು ಶಿವರಾಮ್ ರವರು ಕೂಡ ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಆದ್ರೆ ಪೂರ್ಣ ಪ್ರಮಾಣದ ನಾಯಕರಾಗಿ ಶ್ರೀನಾಥ್ ರವರು ಮಿಂಚಿರ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಭರವಸೆಯನ್ನ ಮೂಡಿಸುವಂತಹ ನಟನಾಗಿ ಗುರುತಿಸ್ಕೊಳ್ತಾರೆ. ಅದೇ ರೀತಿ ಆತ ದೊಡ್ಡ ನಟನಾಗಿ ಹೊರಹೊಮ್ತಾರೆ.
ಶುಭಮಂಗಳ ಚಿತ್ರ ಇವರ ಜೀವನದ ಅತ್ಯುತ್ತಮವಾದ ಚಿತ್ರ ಅಂತ ಕರೆಸ್ಕೊಳ್ಳುತ್ತೆ. ಈವರೆಗೂ ಕೂಡ ಇನ್ನೂರು ಸಿನಿಮಾಗಳಲ್ಲಿ ಆಕ್ಟ್ ಅನ್ನ ಮಾಡಿ ಸೈ ಎನಿಸ್ಕೊಂಡಿದ್ದಾರೆ ನಟ ಶ್ರೀನಾಥ್ ರವರು. ಇವರ ಅಭಿನಯದ ಬೆಸುಗೆ, ಮಾನಸ ಸರೋವರ ಹತ್ತು ಹಲವಾರು ಸಿನಿಮಾಗಳು ಬಹಳ ದೊಡ್ಡ ಹಿಟ್ಟನ್ನ ಕೊಟ್ಟಂತವು. ಅದರಲ್ಲೂ ಕೂಡ ಮಾನಸ ಸರೋವರದಂತಹ ಸಿನಿಮಾದ ಅಮೋಘ ಅಭಿನಯಕ್ಕಾಗಿ ಇವರು ಬಹಳಷ್ಟು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಶ್ರೀನಾಥ್ ಮಂಜುಳಾ ಜೋಡಿ ದೊಡ್ಡ ಹಿಟ್ ಪೇರ್ ಅಂತ ಹೇಳಿ ಕರೆಸ್ಕೊಂಡಂತಹ ಸಮಯ ಅದು. ವಿಷ್ಣುವರ್ಧನ್ ಭಾರತಿಯವರಾಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಭಾರತಿ ಜೋಡಿ ಆಗಿರ್ಬೋದು, ಈ ರೀತಿ ಹತ್ತು ಹಲವು ಜೋಡಿಗಳ ಜೊತೆಗೆ ಈ ಜೋಡಿಯು ಕೂಡ ಬಹಳಷ್ಟು ಕಮಾಲ್ ಮಾಡಿದಂತಹ ಜೋಡಿ. ಇವರ ಕೆಲವು ಸಿನಿಮಾಗಳು ಅಷ್ಟೇ ಅಲ್ಲ, ಸುಮಾರು ಮೂವತ್ನಾಲ್ಕು ಸಿನಿಮಾಗಳಲ್ಲಿ ನಟ ಶ್ರೀನಾಥ್ ಹಾಗೂ ನಟಿ ಮಂಜುಳಾರವರು ಒಬ್ಬರಿಗೊಬ್ಬರು ಪರಸ್ಪರ ಅಭಿನಯಿಸಿ ಮುಂಚೂಣಿಯಲ್ಲಿ ಇದ್ರು. ಹಾಗೆ ನಟ ಶ್ರೀನಾಥ್ ರವರು ತಮ್ಮ ಅಭಿನಯ ಮಾತ್ರ ಅಲ್ಲ, ತಮ್ಮ ಒಳ್ಳೆಯ ಕೆಲಸಗಳಿಂದನೂ ಕೂಡ ಮನೆ ಮಾತರಾಗಿದ್ರು. ಹಾಗೆ ನಟ ಶ್ರೀನಾಥ್ ರವರು ತಮ್ಮ ನಟನೆಯ ಉತ್ತುಂಗದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯ ಸಿನಿಮಾಗಳು ಹಾಗೆ ಒಳ್ಳೆಯ ನಟನಾಗಿ ಅವರು ಕೆರಿಯರನ್ನ ಬಿಲ್ಡ್ ಮಾಡ್ಕೊಂಡಿದ್ರು. ಅವ್ರಿಗೆ ಒಳ್ಳೊಳ್ಳೆಯ ಲೀಡ್ ರೋಲ್ಗಳು ಬರ್ತಿದ್ದಂತಹ ಸಮಯದಲ್ಲೂ ಕೂಡ ಅವರು ಚಿಕ್ಕ ಪುಟ್ಟ ಪಾತ್ರಗಳನ್ನ ಒಪ್ಕೊಳ್ಳೋದ್ರ ಮೂಲಕ ಅವರು ಬೇರೆ ಬೇರೆ ಜಾನರ್ನಲ್ಲಿ ಕೂಡ ಆಕ್ಟನ್ನ ಮಾಡ್ತಾರೆ. ಅದು ಅವರ ಒಂದು ಕೆರಿಯರ್ಗೆ ಒಂದು ರೀತಿ ಬೇರೆ ರೀತಿಯ ಮಜಲನ್ನ ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು. ಅವರು ಆ ಚಿಕ್ಕ ಪುಟ್ಟ ಪಾತ್ರಗಳನ್ನ ಒಪ್ಕೊಳ್ಳೋದಕ್ಕೆ ಏನು ಕಾರಣ ಅನ್ನೋದನ್ನು ಕೂಡ ಅವರು ಮುಂದೆ ಹೇಳ್ತಾರೆ. ಯಾಕಂದ್ರೆ ಅವರ ಜೀವಮಾನದ ಸಾಧನೆ ಅಂತಂದ್ರೆ ಅವ್ರಿಗೆ ಮಕ್ಕಳಿಗೆ ಬಹಳಷ್ಟು ಅವರು ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ನಟ ಶ್ರೀನಾಥ್ ರವರು ತಮ್ಮ ವೈಯಕ್ತಿಕ ಜೀವನದ ತೊಂದರೆಯಿಂದಾಗಿ ಅವರು ಚಿಕ್ಕ ಪುಟ್ಟ ರೋಲ್ಗಳನ್ನ ಒಪ್ಕೊಳ್ಬೇಕಾಗತ್ತೆ, ಪೋಷಕ ಪ್ರಧಾನ ಪಾತ್ರಗಳಿಗೆ ಬೀಳ್ಬೇಕಾಗತ್ತೆ, ಅವರು ದುಡಿಲೇಬೇಕು ಅನ್ನುವಂತಹ ಪರಿಸ್ಥಿತಿಗೆ ಬಂದು ಬಿಡ್ತಾರೆ. ಅದಕ್ಕೆ ಕಾರಣ ಆ ದಿನ ಅವರ ಮನೆಯಲ್ಲಿ ಆದಂತಹ ಆ ಒಂದು ದೊಡ್ಡ ಘಟನೆ. ಆ ದಿನ ನಟ ಶ್ರೀನಾಥ್ ರವರ ಮಗಳ ಮದುವೆಯ ಸಮಯ. ಮದುವೆಯ ಹಿಂದಿನ ದಿನ ಅವರು ಬಹಳಷ್ಟು ಚಿನ್ನಾಭರಣಗಳನ್ನ ಹಾಗೆ ಬಹಳಷ್ಟು ಕ್ಯಾಶ್ ಅನ್ನ ಅಕೌಂಟ್ ಇಂದ ಡ್ರಾ ಮಾಡ್ಕೊಂಡು ಬಂದು ಮನೆಯಲ್ಲಿ ಇಟ್ಟಂತ ಸಂದರ್ಭ. ಆ ದಿನ ರಾತ್ರಿ ಅವರ ಮನೆಯಲ್ಲಿ ದರೋಡೆ ನಡೆಯುತ್ತೆ. ದರೋಡೆಯಲ್ಲಿ ಅವರು ತಂದಂತಹ ಚಿನ್ನ, ದುಡ್ಡು ಎಲ್ಲವೂ ಕೂಡ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ಕೂಡ ಖದೀಮರು ಕದ್ದುಕೊಂಡು ಹೋಗ್ಬಿಡ್ತಾರೆ. ನೆಕ್ಸ್ಟ್ ಡೇ ಅವರ ಮಗಳ ಮದುವೆ, ಅವರ ಮಗಳು ಅಮೂಲ್ಯ ಅಂತ ಹೇಳಿ ಆಕೆಯ ಮದುವೆ. ಆದ್ರೆ ಆತನ ಎಲ್ಲಾ ಒಂದು ದುಡ್ಡು ಕೂಡ ಅಥವಾ ಒಡವೆ ಕೂಡ ಕಳ್ತನ ಆಗ್ಬಿಟ್ಟಿರುತ್ತೆ. ಏನು ಮಾಡ್ಬೇಕು ಅನ್ನೋ ಪರಿಸ್ಥಿತಿನಲ್ಲಿ ಶ್ರೀನಾಥ್ ರವರು ಬಹಳಾನೇ ಮಂಕಾಗ್ಬಿಡ್ತಾರೆ. ಅವರ ಸ್ನೇಹಿತರ ಸಹಾಯದಿಂದ ಅವರ ಮದುವೆಗೆ, ಮಗಳ ಮದುವೆಗೆ ಸಾಲಗಳು ಸಿಗುತ್ತೆ. ಕೊನೆಯದಾಗಿ ಮಗಳ ಮದುವೆಯನ್ನ ಮಾಡಿಸ್ತಾರೆ. ಹಾಗೆ ಆ ಸಾಲ ಮಾಡಿದ್ದನ್ನ ತೀರ್ಸೋದಕ್ಕಾಗಿ ಅವರು ಬಂದಂತಹ ಎಲ್ಲ ಪಾತ್ರಗಳನ್ನು ಕೂಡ ಒಪ್ಕೊಳ್ತಾರೆ. ಎಂತಹ ಪರಿಸ್ಥಿತಿಗೆ ಬರ್ತಾರೆ ಪ್ರಣಯರಾಜ ಶ್ರೀನಾಥ್ ರವರು ಅಂತಂದ್ರೆ, ಅವರ ಸಮಕಾಲೀನ ನಟರಾದಂತಹ ನಟ ಅಂಬರೀಶ್ ರವರಿಗೆ ತಂದೆಯ ಪಾತ್ರವನ್ನು ಕೂಡ ಮಾಡ್ತಾರೆ. ನೀವು ನೋಡಿರ್ಬೋದು, ರೌಡಿ ಎಂ ಎಲ್ ಎ ಅಂತ ಹೇಳಿ ನಟ ಅಂಬರೀಶ್ ರವರ ಸಿನಿಮಾದಲ್ಲಿ ನಟ ಶ್ರೀನಾಥ್ ರವರು ಅಂಬರೀಶ್ ರವರ ತಂದೆಯ ಪಾತ್ರವನ್ನ ಮಾಡಿರ್ತಾರೆ. ಸುಮಾರು ಇಬ್ಬರಿಗೂ ಕೂಡ ಆರು ಏಳು ವರ್ಷದ ಅಂತರವಷ್ಟೇ ಇರೋದು. ಆ ಅಂಬರೀಶ್ ಅವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿರ್ತಾರೆ, ಇವರು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಜನಿಸಿರ್ತಾರೆ. ಸುಮಾರು ಆರು ಏಳು ವರ್ಷಗಳ ಅಂತರವಷ್ಟೇ ಇದೆ. ಆದ್ರೂ ಕೂಡ ಇವರು ತಂದೆಯ ಪಾತ್ರ, ಪೋಷಕ ಪಾತ್ರಗಳಲ್ಲಿ ನಟಿಸೋದಕ್ಕೆ ಒಪ್ಕೊಂಡು ಬಿಡ್ತಾರೆ. ಯಾಕಂದ್ರೆ ಅವರಿಗಿದ್ದಂತಹ ಅವಶ್ಯಕ ಏನು ಅವಶ್ಯಕತೆ ಆ ಮಟ್ಟಿಗೆ ಇರುತ್ತೆ. ಯಾವುದೇ ಒಂದು ರೋಲನ್ನಾಗ್ಲಿ ಮಾಡಿ ಅದರಿಂದ ಬಂದಂತಹ ದುಡ್ಡಿನಲ್ಲಿ ಅವರು ಸಾಲವನ್ನ ತೀರಿಸುವಂತಹ ಪರಿಸ್ಥಿತಿಗೆ ಅವರ ಸ್ಥಿತಿ ತಲುಪಿಬಿಟ್ಟಿರುತ್ತೆ. ಆ ಕಾರಣದಿಂದ ನಟ ಶ್ರೀನಾಥ್ ರವರು ತಮ್ಮ ಅಮೂಲ್ಯವಾದಂತಹ ಸಿನಿಮಾ ಕೆರಿಯರ್ನಲ್ಲಿ ನಟನೆಯ ಉತ್ತುಂಗದಲ್ಲಿ, ನಟನಾಗಿ ಹೀರೋ ಆಗಿ ಉತ್ತುಂಗದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರ ಕ್ಯಾರೆಕ್ಟರ್ನ ಚೂಸ್ ಮಾಡೋಕ್ಕೋಸ್ಕರ, ಅಂದ್ರೆ ಅವರ ಏನು ಎಕನಾಮಿಕಲಿ ಅಂದ್ರೆ ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸ್ಕೊಳ್ಳೋದಕ್ಕೋಸ್ಕರ ಅವರು ಎಲ್ಲ ಪಾತ್ರಗಳನ್ನು ಕೂಡ ಒಪ್ಪಿಕೊಂಡು ಮಾಡ್ತಾರೆ. ಹಾಗೆ ನಟ ಶ್ರೀನಾಥ್ ರವರ ಮಗನೂ ಕೂಡ ಬಾಲ ಕಲಾವಿದನಾಗಿ ಸಿನಿಮಾ ರಂಗಕ್ಕೆ ಬಂದಂತಹವರು ಮಾಸ್ಟರ್ ರೋಹಿತ್ ಅಂತ ಹೇಳಿ. ಅವರ ಸಿನಿಮಾ ಪಲ್ಲವಿ ಅನುಪಲ್ಲವಿ ಮರೆಯಲಾರದಂತಹ ಸಿನಿಮಾವನ್ನ ಕೊಟ್ಟಂತಹ ನಟ, ಬಾಲನಟ ಅವರು. ಹಾಗೆ ಮಾಲ್ಗುಡಿ ಡೇಸ್ನಲ್ಲೂ ಕೂಡ ಅವರ ನಟನೆ ಅದ್ಭುತವಾದಂತಹ ನಟನೆಯನ್ನ ಮಾಡಿದ್ದಾರೆ. ಇಂತಹ ನಟನಿಗೂ ಕೂಡ ಇದೀಗ ಕನ್ನಡ ಸಿನಿಮಾ ರಂಗದಲ್ಲಿ ಚಾನ್ಸ್ ಸಿಗ್ತಾ ಇಲ್ಲ. ತಂದೆಗೆ ನೆರವಾಗಬೇಕು ಅಂತ ಹೇಳಿ ಮಗ ಸಹ ದುಡಿತಾ ಇದ್ರು. ಅವರು ಸಾಫ್ಟ್ವೇರ್ ಎಂಜಿನಿಯರ್ ಆದಂತಹ ಕಾರಣ ತನ್ನ ತಂದೆಗೆ ತನ್ನ ದುಡಿಮೆಯಿಂದ ಸಹಾಯವಾಗುತ್ತೆ ಅಂತ ಹೇಳಿ ಅವರು ಹೀರೋ ಆಗುವಂತ ಸಂದರ್ಭದಲ್ಲಿ ಆ ಒಂದು ಸಮಯವನ್ನ ಬದಿಗೊತ್ತಿ ಅವರು ಕೆಲಸವನ್ನ ಮಾಡಿ ಅದರಿಂದ ಅವರು ಸಾಲವನ್ನ ತೀರಿಸಿದ್ರು. ಇದೀಗ ಅವರು ಮತ್ತೆ ಸಿನಿಮಾಗೆ ವಾಪಸ್ಸಾಗಿದ್ದಾರೆ. ಕನ್ನಡ ಕಿರುತೆರೆಯ ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದಾರೆ ದೊಡ್ಡ ನಟ ಶ್ರೀನಾಥ್ ರವರ ಮಗ. ಆ ಸೀರಿಯಲ್ ಬೇರಾವುದು ಅಲ್ಲ, ಬ್ರಹ್ಮಗಂಟು ಸೀರಿಯಲ್ ನಲ್ಲಿ ಚಿಕ್ಕಪ್ಪನ ಪಾತ್ರವನ್ನ ಮಾಡ್ತಾ ಇದ್ದಾರೆ ನಟ ಶ್ರೀನಾಥ್ರ ಮಗ. ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಆಳಿದಂತಹ ನಟ ಅಂತ ಹೇಳ್ಬೋದು. ದೊಡ್ಡ ದೊಡ್ಡ ತಾರಾ ಬಳಗದ ಜೊತೆಗೆ ನಟಿಸಿದಂತಹ ನಟ ಇವರು. ಜನಪ್ರಿಯ ನಾಯಕರಾದಂತಹವರು, ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದವರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂದಂತಹ ಬೆಸುಗೆ ಚಿತ್ರಕ್ಕಾಗಿ ಅತ್ಯುತ್ತಮ ನಟ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಪಡ್ಕೊಂಡಂತವರು. ಶ್ರೀ ರಾಘವೇಂದ್ರ ವೈಭವ ಚಿತ್ರಕ್ಕಾಗಿ ಅವರಿಗೆ ಅತ್ಯುತ್ತಮ ನಟನೆಗಾಗಿ ರಾಜ್ಯ ಪ್ರಶಸ್ತಿಯು ಕೂಡ ಬಂದಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರ ನಟನೆಗೆ, ಇವರ ಕಲಾ ಸೇವೆಗೆ ಮೈಸೂರು ಯೂನಿವರ್ಸಿಟಿ ಇವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ ಅಂತ ಹೇಳ್ಬೋದು. ಇಷ್ಟು ಎಲ್ಲಾ ಪ್ರತಿಭೆಯನ್ನ ಒಳಗೊಂಡಂತಹ ನಟ ಈ ದಿನ ಅವಕಾಶಗಳು ಇಲ್ಲದೆ, ಅಂದ್ರೆ ಅವರಿಗೆ ನಟ ಪೋಷಕ ನಟನಾಗಿ ಬಹಳಷ್ಟು ಅವಕಾಶಗಳು ಇದೆ. ಆದ್ರೆ ಆತನಿಗೆ ಹೀರೋ ಆದಂತ ಸಂದರ್ಭದಲ್ಲಿ ಅವರಿಗೆ ಇದ್ದಂತಹ ಏನು ಇಮೇಜ್ ಇತ್ತಲ್ವಾ, ಆ ಇಮೇಜನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಅವರು ಚೂಸ್ ಮಾಡಿದಂತಹ ಒಂದಷ್ಟು ಸಣ್ಣ ಪುಟ್ಟ ಪಾತ್ರಗಳ ಕಾರಣದಿಂದಾಗಿ ಅವರಿಗೆ ಮುಂದೆ ದೊಡ್ಡ ದೊಡ್ಡ ನಾಯಕ ನಟನ ಪಾತ್ರಗಳು ಸಿಗಲಿಲ್ಲ. ಮುಂದೆ ರಾಜಕೀಯಕ್ಕೂ ಕೂಡ ಕಾಲಿಡ್ತಾರೆ ನಟ ಶ್ರೀನಾಥ್ ರವರು. ಅವರು ಆರು ವರ್ಷಗಳ ಕಾಲ ಕಲಾವಿದರ ಸಮುದಾಯದ ಶಾಸಕಾಂಗ ಮಂಡಳಿಯ ಸದಸ್ಯರಾಗಿ ಕೆಲಸ ಮಾಡ್ತಾರೆ ಜನತಾ ಪಕ್ಷದ ಪರವಾಗಿ. ಹಾಗೆ ತದನಂತರ ಅವರು ಎಂ ಎಲ್ ಸಿ ಆಗಿ ಕೂಡ ಆಯ್ಕೆ ಆಗ್ತಾರೆ. ಹಾಗೆ ಇವರು ಆ ಖ್ಯಾತ ಬರಹಗಾರ ಆದಂತಹ ಸಿ ಆರ್ ಸಿಂಹ ಅವರ ಸಹೋದರ ಅಂತ ಹೇಳ್ಬೋದು. ಅವರ ಸಹೋದರರಾಗಿರ್ತಾರೆ. ಸಿ ಆರ್ ಸಿಂಹರವರು ಆ ಕಲಾಬಾಲ್ ಏನು ರಂಗಭೂಮಿ ಕಲಾವಿದರು ಹಾಗೂ ಚಿತ್ರನಟರು ಕೂಡ ಆಗಿರ್ತಾರೆ, ದೊಡ್ಡ ಬರಹಗಾರರು ಆಗಿರ್ತಾರೆ. ಇತ್ತೀಚೆಗಷ್ಟೇ ಅವರನ್ನ ಕನ್ನಡ ಸಿನಿಮಾ ರಂಗ ಕಳ್ಕೊಳ್ಳುತ್ತೆ. ಹಾಗೆ ಇವರು ದೂರದರ್ಶನದಲ್ಲಿ ಕಲಾವಿದೆಯಾಗಿದ್ದಂತಹ ಗೀತಾ ಶ್ರೀ ಶ್ರೀನಾಥ್ ರವರನ್ನ ಮದುವೆ ಆಗ್ತಾರೆ. ನಂತರ ಇವರ ಇವರಿಗೆ ಇಬ್ಬರು ಮಕ್ಕಳು, ಅವರು ಅಮೂಲ್ಯ ಹಾಗೂ ಮಾಸ್ಟರ್ ರೋಹಿತ್ ಅಂತ. ಅಮೂಲ್ಯರವರು ಇದೀಗ ವಿವಾಹ ಆಗಿ ಅವರು ಯು ಎಸ್ ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗೆ ಅವರ ಮಗ ಸಾಫ್ಟ್ವೇರ್ ಇಂಜಿನಿಯರ್. ಹಾಗೆ ಅವರು ಅಹ್ ಕಿರುತೆರೆಯಲ್ಲೂ ಕೂಡ ನಟನಾಗಿ, ಅಂದ್ರೆ ಅಹ್ ಏನು ಸಪೋರ್ಟಿವ್ ಕ್ಯಾರೆಕ್ಟರ್ ಅಥವಾ ಪೋಷಕ ಪ್ರಧಾನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಶ್ರೀನಾಥ್ ಅವರ ಮಗಳ ಮದುವೆ ದಿನ ಅವರ ಮನೆಯಲ್ಲಿ ದರೋಡೆ ಆಗುತ್ತೆ ಅಂತ ಹೇಳಿದೆ. ಸುಮಾರು ಅರವತ್ತು ಲಕ್ಷ ಬೆಲೆ ಬಾಳುವಂತಹ ಆಸ್ತಿಯನ್ನ ಕದ್ದುಕೊಂಡು ಹೋಗ್ತಾರೆ ದರೋಡೆಗೋರರು. ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆಯೇ ಇವರ ಮನೆಯಲ್ಲಿ ಇಷ್ಟು ದೊಡ್ಡ ಮೊತ್ತ ಕಣ್ಮರೆ ಆಗತ್ತೆ. ಇದೀಗ ನಟ ಶ್ರೀನಾಥ್ ರವರು ತಮ್ಮ ಎಲ್ಲ ಈ ಒಂದು ದೊಡ್ಡ ಲಾಸ್ ಆದ್ರೂ ಕೂಡ, ಸಿನಿಮಾಗಳು ಕೂಡ ಕೈ ಹಿಡಿದೇ ಇದ್ರು ಕೂಡ ಅವರಿಗೆ ತುಂಬಾ ಆಪರ್ಚುನಿಟಿಗಳಿದೆ. ಏನು ಪೋಷಕ ಪಾತ್ರವನ್ನ ಮಾಡೋದ್ರಲ್ಲಿ ಅಥವಾ ಪೋಷಕ ನಟನಾಗಿ ಅವರಿಗೆ ಬಹಳಷ್ಟು ಆಫರ್ಗಳಿದೆ. ಆದ್ರೆ ಇವರು ಅವುಗಳ ಜೊತೆಗೆ ಅವರು ಸೊಸೈಟಿಗೆ ಅಂದ್ರೆ ನಮ್ಮ ಸಮಾಜಕ್ಕೂ ಕೂಡ ಕೊಡುಗೆಯನ್ನ ಕೊಡ್ತಿದ್ದಾರೆ. ಕ್ಯಾನ್ಸರ್, ಹೆಚ್ ಐ ವಿ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದಾಗಿ ಬಳಲ್ತಿರುವಂತಹ ಬಡವರಿಗೆ, ನಿರ್ಗತರಿಗರಿಗೆ, ಅವರಿಗೆ ಅವರಿಗೆ ಚಿಕಿತ್ಸೆ ಪಡೆಯಕ್ಕಾಗದೇ ಇರುವಂತಹ ಆರ್ಥಿಕವಾಗಿ ದುರ್ಬಲ ಆಗಿರುವಂತಹ ಜನಸಮುದಾಯಕ್ಕೆ ಸಹಾಯ ಹಸ್ತವನ್ನ ನೀಡೋದಕ್ಕೆ ಅಂತ ಹೇಳಿ ನಟ ಶ್ರೀನಾಥ್ ರವರು ದಿಯಾ ಆರ್ಟ್ ಫೌಂಡೇಶನ್ ಅನ್ನುವಂತಹ ಒಂದು ಟ್ರಸ್ಟ್ ಅನ್ನ ಕೂಡ ಸ್ಥಾಪಿಸ್ತಿದ್ದಾರೆ. ಅದರ ಮೂಲಕ ಕ್ಯಾನ್ಸರ್ ಪೇಷಂಟ್ಗಾಗಿರ್ಬೋದು, ಹೆಚ್ I V AIDS ಪೇಷಂಟ್ಸ್ಗೆ, ಹಾಗೆ ಹೃದಯ ಸಂಬಂಧಿ ಕಾಯಿಲೆ ಇರುವಂತಹವರಿಗೆ ಬಹಳಷ್ಟು ಜನಕ್ಕೆ ಆಧಾರವಾಗಿ ನಿಂತಿದ್ದಾರೆ ನಟ ಶ್ರೀನಾಥ್ ರವರು. ಅವರಿಗೆ ಎಷ್ಟೇ ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ಅದರ ಜೊತೆಗೆ ಅವರು ಸಾಮಾಜಿಕ ಕಳಕಳಿಯನ್ನ ತೋರಿಸ್ತಾ ಇದ್ದಾರಲ್ಲ, ಅದು ಎಲ್ಲಕ್ಕಿಂತಲೂ ಕೂಡ ದೊಡ್ಡದು ಅಂತಾನೆ ಹೇಳ್ಬೋದು. ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿದೆ. ಈಗಲೂ ಕೂಡ ಲವಲವಿಕೆಯಿಂದ ಅವರು ಆ ಇದ್ದಾರೆ. ಹಾಗೆ ಇತ್ತೀಚೆಗೂ ಕೂಡ ಅವರು ಸಿನಿಮಾಗಳಲ್ಲಿ ನಟಿಸಿದ್ರು. ಕೆಲವು ತಿಂಗಳುಗಳಿಂದ ಸಿನಿಮಾಗಳನ್ನ ಒಪ್ಕೊಳ್ತಾ ಇಲ್ಲ ಅವರು. ಆ, ತಮ್ಮ ಫ್ಯಾಮಿಲಿ ಜೊತೆಗೆ ಟೈಮ್ ಅನ್ನ ಸ್ಪೆಂಡ್ ಮಾಡ್ಬೇಕು ಅಂತ ಅಂದ್ಕೊಂಡು ಅವರು ಸ್ವಲ್ಪ ಗ್ಯಾಪ್ ಅನ್ನ ತಗೊಂಡಿದ್ದಾರೆ. ಅದರ ಜೊತೆಗೆ ಶ್ರೀನಾಥ್ ರವರು ಕನ್ನಡದ ಟೆಲಿವಿಷನ್ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿದ್ರು. ಅದರಲ್ಲಿ ಬಹಳಷ್ಟು ವಾರಗಳು, ಬಹಳಷ್ಟು ವರ್ಷಗಳು ಓಡಿದಂತಹ, ಸಾವಿರಾರು ಎಪಿಸೋಡ್ಗಳನ್ನ ಪೂರ್ಣಗೊಳಿಸಿದಂತಹ ಆದರ್ಶ ದಂಪತಿಗಳು ಎನ್ನುವಂತಹ ಅತಿ ದೊಡ್ಡ ಶೋನ ಏನು ಆಂಕರ್ ಆಗಿದ್ರು, ಅದನ್ನ ನಿರ್ವಹಿಸ್ತಾ ಇದ್ರು. ತದನಂತರ ಅವರು ಕನ್ನಡ ಕಿರುತೆರೆಯ ಸೀರಿಯಲ್ಗಳಲ್ಲೂ ಕೂಡ ನಟಿಸಿಬಿಟ್ರು. ಸ್ನೇಹಿತರೆ, ಎಂಬತ್ತು ಎಪ್ಪತ್ತರ ದಶಕದ ಅತಿ ದೊಡ್ಡ ಬೇಡಿಕೆಯ ನಟರಾಗಿದ್ದಂತಹವರು, ದೊಡ್ಡ ದೊಡ್ಡ ನಟರು ನಟಿಯರ ಜೊತೆಗೆ ನಟಿಸಿದಂಥವ್ರು, ತಾವೇ ಸ್ವತಃ ದೊಡ್ಡ ನಟನಾಗಿದ್ದಂತಹವರು ಟಿವಿ ಸೀರಿಯಲ್ಗಳಲ್ಲಿ ನಟಿಸ್ತಾರೆ ಅಂತಂದ್ರೆ ಅವರಿಗೆ ಆರ್ಥಿಕ ಸಮಸ್ಯೆ ಆಗಿರ್ಬೋದು ಅಥವಾ ಅವರ ಸಮಸ್ಯೆಗೆ ಅವರು ದುಡಿಮೆ ಎಷ್ಟು ಮುಖ್ಯವಾಗಿತ್ತು ಅಂತ ಹೇಳಿ ಇದರಲ್ಲಿ ಗೊತ್ತಾಗುತ್ತೆ. ಇನ್ನೂರು ಸಿನಿಮಾಗಳಲ್ಲಿ ನಟಿಸುವುದು ಅಂತಂದ್ರೆ ಸಾಮಾನ್ಯ ಅಲ್ಲವೇ ಅಲ್ಲ. ಸಮಕಾಲೀನರಿಗೆ ಪೋಷಕ ನಟರಾಗಿ ನಟನ ನಟನೆ ಮಾಡ್ತಾರೆ. ಸಹ ಕಲಾವಿದೆಯರಿಗೆ ನಟ ತಂದೆ ಪಾತ್ರ, ಅಣ್ಣನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈ ರೀತಿ ಬಂದ ಎಲ್ಲ ಪಾತ್ರಗಳನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿದಂತಹ ನಟ ಶ್ರೀನಾಥ್ ರವರು ಪ್ರಣಯ ರಾಜ ಅಂತ ಅವರು ಖ್ಯಾತ ಖ್ಯಾತನಾಮರಾಗಿದ್ರು. ಬಹಳಷ್ಟು ದೊಡ್ಡ ದೊಡ್ಡ ಕಲಾವಿದರೊಟ್ಟಿಗೆ ಕೂಡ ಅವರು ಸಿನಿಮಾ ರಂಗದಲ್ಲಿ ತೆರೆಯನ್ನ ಹಂಚಿಕೊಂಡಂತಹವರು. ಅವರ ಜೀವನ ಬಹಳ ಏನು ಏರಿಳಿತವನ್ನ ಕಂಡಂತಹದ್ದು ಅಂತಾನೆ ಹೇಳ್ಬೋದು. ಇದೀಗ ಅವರು ಸಂತೋಷವಾಗಿ ತನ್ನ ಮಗಳ ಜೊತೆಗೆ, ತನ್ನ ಮಗನ ಜೊತೆಗೆ ಅವರು ನೆಮ್ಮದಿಯಾಗಿ ಕಾಲವನ್ನ ಕಳೀತಾ ಇದ್ದಾರೆ. ಮುಂದೆ ಅವರು ಮತ್ತಷ್ಟು ಕನ್ನಡ ಸಿನಿಮಾಗಳಲ್ಲಿ ನಟಿಸಲಿ ಅಂತ ಹೇಳ್ತಾ ನಾವು ಕೂಡ ಬಯಸ್ತೇವೆ. ಅದೇ ರೀತಿ ನಟ ಶ್ರೀನಾಥ್ ರವರ ಒಂದು ಮಾರ್ಗದರ್ಶನ ಕನ್ನಡ ಸಿನಿಮಾ ರಂಗಕ್ಕೆ ಬಹಳಷ್ಟು ಇದೆ. ಹಾಗೆ ಅವರು ಬಹಳಷ್ಟು ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಬೆಸುಗೆ ಆಗಿರಬಹುದು, ಹಾಗೆ ಮಾನಸ ಸರೋವರ, ಇನ್ನು ಹತ್ತು ಹಲವಾರು ಸಿನಿಮಾಗಳು ಇವೆ. ಇದರಲ್ಲಿ ನಿಮಗೆ ಯಾವುದು ಬಹಳ ಅಚ್ಚುಮೆಚ್ಚಿನ ಸಿನಿಮಾ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.